Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬಿಡ್ತಾರಪ್ಪ, ಏನೋ ಮಾಡ್ತಾರೆ. ಬಿಜೆಪಿ. ಏನ್ ಮೋದಿ ಹಂಗೆ?
ಎಲ್ಲ ಬೇರೆಯವರೆಲ್ಲ ಕಳಿಸ್ಬಿಡಿ, ಎಲ್ಲರನ್ನೂ ಕಳಿಸ್ಬಿಡಿ.
ಹಾಂ ಹಾಂ ಸರಿ, ಆರಾಮಾಗಿ ಆರಾಮಾಗಿ ಸರ್. ಹಾಂ, ಬಿಡ್ರಿ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳಿಂದ ನನ್ನ ಬೆಂಬಲಿಗರು 25-30 ಸಾವಿರ ಜನ ಮೆರವಣಿಗೆಯಲ್ಲಿ ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ, ಗೆದ್ದು ಬನ್ನಿ ಅಂತ ಶುಭವನ್ನು ಕೋರಿದ್ದಾರೆ. ಅವರೆಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತಿನಿಂದ ಚುನಾವಣೆ ದಿನದ ತನಕನೂ ಕೂಡ ಪ್ರತಿ ಮನೆ ಮನೆಗೂ ನಮ್ಮ ಕಾರ್ಯಕರ್ತರು ಹೋಗಿ ಈಶ್ವರಪ್ಪ ಯಾಕೆ ಚುನಾವಣೆ ನಿಂತಿದ್ದಾರೆ, ಭಾರತೀಯ ಜನತಾ ಪಾರ್ಟಿಯ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ, ಯಾಕೆ ನೋವಾಗಿದೆ, ಏನು ಅನ್ಯಾಯ ಆಗಿದೆ, ಹಾಗಾಗಿ ಹಿಂದುತ್ವಕ್ಕೆ ಏನು ಅನ್ಯಾಯ ಆಗಿದೆ, ಒಂದೇ ಕುಟುಂಬದ ಕೈಯಲ್ಲಿ, ಅಪ್ಪ ಮಕ್ಕಳ ಕೈಯಲ್ಲಿ ಪಕ್ಷ ಯಾಕಿದೆ, ಎಲ್ಲ ಅಂಶವನ್ನು ಕೂಡ ಪ್ರತಿ ಮನೆಗೂ ಹೋಗಿ ನಮ್ಮ ಕಾರ್ಯಕರ್ತರು ಹೇಳಿ ಬರ್ತಾರೆ. ನನಗೆ ಪೂರ್ಣ ವಿಶ್ವಾಸ ಇದೆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಜನ ನನಗೆ ಬೆಂಬಲ ಕೊಡ್ತಾರೆ, ಗೆಲ್ಲಿಸ್ತಾರೆ. ಮತ್ತು ಚುನಾವಣೆ ಮುಗಿದ ನಂತರ ಭಾರತೀಯ ಜನತಾ ಪಾರ್ಟಿನಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ, ಪಕ್ಷ ಶುದ್ಧೀಕರಣ ಆಗುತ್ತೆ ಅನ್ನೋ ವಿಶ್ವಾಸ ಕೂಡ ನನಗಿದೆ. ನಮಸ್ಕಾರ.
ನರೇಂದ್ರ ಮೋದಿ ಸಾಹೇಬರಿಗೆ, ಈಶ್ವರಪ್ಪ ಸಾಹೇಬರಿಗೆ. ಆತ್ಮೀಯ ಎಲ್ಲ ಬಂಧುಗಳೇ, ಲೋಕಸಭಾ ಚುನಾವಣೆಯಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಇಡೀ ರಾಜ್ಯನೇ ನೋಡ್ತಾ ಇದೆ. ನಮ್ಮ ಕೆ.ಎಸ್. ಈಶ್ವರಪ್ಪನವರು ಈಗ ಚುನಾವಣೆಗೆ ಅರ್ಜಿ
ಭದ್ರಾವತಿ ಮತ್ತು ಶಿವಮೊಗ್ಗದಲ್ಲಿ ನಮ್ಮ ಕಾರ್ಯಕರ್ತರು ಹೆಚ್ಚಿನ ಬಸ್ ಬುಕ್ ಮಾಡಿದ್ರೆ ಆ ಬಸ್ ಮಾಲೀಕರನ್ನೇ ಇವ್ರು ಬುಕ್ ಮಾಡ್ಬಿಟ್ರು. ಬಸ್ ತಗೊಂಡೋಗಕ್ ಬಿಡ್ಲೇ ಇಲ್ಲ. ಆದ್ರೂ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಿ. ನೀವು ಬಂದಿರೋದು 100ಕ್ಕೆ 100 ನನಗೆ ಜಯ ಶತಸಿದ್ಧ. ಇದು ತಪ್ಪಕ್ಕೆ ಯಾರು ಇಲ್ಲ. ನಿಮ್ ಮೆರವಣಿಗೆ ನೋಡ್ತಾ ಇರ್ಬೇಕಾದ್ರೆ ಗಾಂಧಿ ಬಜಾರಲ್ಲಿ, ಆ ಗಾಂಧಿ ಬಜಾರ ಎಲ್ಲಿ ಒಡೆದೋಗುತ್ತೋ ಅಂತ ನನ್ ಭಯ ಇತ್ತು. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಬರ್ತಾ ಇದ್ರಿ. ಅದನ್ನ ನೋಡಿದ್ರೆ ಈಶ್ವರಪ್ಪ ಗ್ಯಾರಂಟಿ ಗೆದ್ದ, ರಾಘವೇಂದ್ರ ಮತ್ತು ಕಾಂಗ್ರೆಸ್ನವ್ರು ಸೋತ್ರು, ಇದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ನಾವು ಚುನಾವಣೆ ಯಾಕೆ ನಿಂತಿರೋದು? MP ಆಗ್ಬೇಕು, ಹೌದು, ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ, ಬಿಜೆಪಿ ರಾಜಕೀಯ ಶುದ್ಧೀಕರಣ ಆಗ್ಬೇಕು. ಏನೇನಾಗ್ಬೋದು ಹೇಳಿ ನೋಡೋಣ. ಒಂದು, ರಾಘವೇಂದ್ರ MP ಸ್ಥಾನದಲ್ಲಿ ಇರಲ್ಲ, ಸೋತೋಗಿರ್ತಾನೆ. ಇನ್ನೊಂದು, ವಿಜಯೇಂದ್ರ ರಾಜ್ಯದ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರ್ತಾನೆ. ಇದ್ರಲ್ಲಿ ಯಾವ ಅನುಮಾನನೂ ಬೇಡ. ಯಾಕೆ ನಾನು ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ನನ್ನಂತ ಸಾವಿರಾರು ಕಾರ್ಯಕರ್ತರು ನೊಂದಿದ್ದಾರೆ. ಆ ನೊಂದ ಕಾರ್ಯಕರ್ತರ ಧ್ವನಿಯಾಗಿ ನಾನು ಈ ನಿಮ್ಮನ್ನ ಪರವಾಗಿ ಬಂದು ನಿಂತಿದ್ದೇನೆ. ಎಲ್ಲಾ ಕಡೆಯಿಂದ ಬಂದಿದ್ದೀರಿ. ಬೈಂದೂರಿಂದ ಬಂದಿದ್ರು, ನೀವು ಮಾತಾಡಿದ್ರಿ. ಶ್ರೀಧರ್ ಬಿಚೂರ್ ಮಾತಾಡಿದ್ ನೀವು ನೋಡಿದ್ರಿ. ಎಲ್ಲಾ ತಾಲೂಕಿಂದ ಬಂದಿದ್ರಿ. ಶಿಕಾರಿಪುರದಿಂದ ಬಂದಿದ್ರಲ್ವಾ? ಗೊತ್ತು ನನಗೆ. ಸೊರಬ, ಸಾಗರ, ಭದ್ರಾವತಿ, ಸಾಕಷ್ಟು ಜನ ಬಂದಿದ್ರಿ. ತೀರ್ಥಹಳ್ಳಿ ಭಾಗದಿಂದ ಬಂದಿರಿ. ಶಿವಮೊಗ್ಗ ನಗರದಿಂದ ಎಲ್ಲಾ ಬಡವರು ಬಂದಿದ್ದೀರಿ. ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದಿಂದ ಕೂಡ ಸಾವಿರಾರು ಜನ ಬಂದಿದ್ದೀರಿ. ಹಾಗಾಗಿ ನೀವು ಇಲ್ಲಿಂದ ಹೋಗ್ತಾ ತೀರ್ಮಾನ ಮಾಡ್ಕೊಂಡು ಹೋಗ್ಬೇಕು. ಪ್ರತಿ ಮನೆಗೂ ನಾವು ಹೋಗ್ತೇವೆ. ಪ್ರತಿ ಮನೆಗೂ ಹೋಗಿ ನಾವು ಹೇಳ್ತೇವೆ, ಸಿದ್ಧಾಂತಕ್ಕೋಸ್ಕರ ಹೋರಾಟ ಮಾಡ್ತಿದ್ದೀವಿ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಿದ್ದೀವಿ, ಪಕ್ಷದ ಶುದ್ಧೀಕರಣಕ್ಕೆ ಹೋರಾಟ ಮಾಡ್ತಿದ್ದೀವಿ. ಬಿಜೆಪಿಯ ಅಭ್ಯರ್ಥಿನ ಸೋಲಿಸಿ ಈಶ್ವರಪ್ಪನವ್ರ ಗುರುತು, ಗುರುತು ಯಾವುದು? ಈಶ್ವರಪ್ಪನ ಗುರುತು ಯಾವುದು? ಇನ್ನೂ ಗೊತ್ತಿಲ್ಲ. 19ನೇ ತಾರೀಕು ಗೊತ್ತಾಗತ್ತೆ. ಆ ಗುರುತಿಗೆ ವೋಟ್ ಕೊಡಿಸಿ, ಈಶ್ವರಪ್ಪನ ಗೆಲ್ಸಿ, ನರೇಂದ್ರ ಮೋದಿಗೆ ನಾವೆಲ್ಲರೂ ಹೋಗಿ ಒಟ್ಟಿಗೆ ಕೈ ಎತ್ತೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಭಾರತ್ ಮಾತಾ ಕಿ! ಹಿಂದೂ ಹುಲಿ ಈಶ್ವರಪ್ಪ ಅವರಿಗೆ.
ವ್ಯಾನ್ಗಳಲ್ಲಿ, ಬಸ್ಗಳಲ್ಲಿ ಬಂದಿದ್ದೀರಿ, ಅರ್ಜೆಂಟ್ ಮಾಡಬೇಡಿ. ಹೆಣ್ಮಕ್ಳನ್ನು ಕರ್ಕೊಂಡ್ ಬಂದಿದ್ದೀರಿ. ನಿಧಾನಕ್ಕೆ ಶಾಂತಿಯಿಂದ ನಿಮ್ಮ ಊರುಗಳಿಗೆ ದಯವಿಟ್ಟು ಹೋಗ್ಬೇಕು. ನಾಳೆಯಿಂದನೇ ಚುನಾವಣಾ ಪ್ರಚಾರ ಮಾಡೋದಕ್ಕೆ ಮನೆ ಮನೆಗೆ ಹೋಗಿ ತೆರಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ.